ದೈವದವ್ರದಿರಿ.
ಹಾ ಹಾ
ಅ ಉ ಮ ಕೂಡಿ ಓಂ ಆಗೈತಿ ಅಂತ ನಮ್ಮ ಕಂಬೋಗಿ ಸುರೇಶ ಹೇಳ್ಯಾನ.
ಹೇಳ್ಯಾನು.
ಅ ಉ ಮ ಕೂಡಿ ಓಂ ಆಗೈತಿ.
ಹಾ
ಏನ ಓದ್ ಮುಂದೆ ಒಂದು ಪೂಜೆ ಬಂದ ಬಳಕ ಓಂ ಆಗ್ಯದ.
ಹಾ ಅದು ಬೇಕಲ್ಲ.
ಓದ ಮುಂದೆ ಒಂದು ಪೂಜೆ ಬಂದ ಬಳಕ ಓಂ ಆಗ್ಯದ.
ಓಮ್ ಆಗ್ಯದ.
ಮ ಅ ಉ ಮ ಕೂಡಿ ಹೆಂಗ ಓಂ ಆಗ್ತದ? ಏ
ಹಂಗೆ ಹಂಗ. ಹಾ
ಅಲ್ಲ, ಅ ಉ ಮ ಕೂಡಿ ಔಮ ಆಗ್ತತಿ ಅದು.
ಹಾ ಹಾ ಹೌದ್ ಹೌದ್ರಿ.
ಅ ಉ ಮ ಕೂಡಿ ಔಮ ಆಗ್ತದ ಓ ತಮ್ಮ, ಓಂ ಆಗಂಗಿಲ್ಲ.
ಹಾ ಹಾ ಹಂಗೆ ಹಂಗ ಆಗ್ತದ
ಮ ಓಂ ಎಲ್ಲ ಗಂಡ ಐತಿ ಅಂತ ನೀ ಹೇಳ್ತಿ.
ಹೇಳತಾನ.
ನಿನಗ ಹಿಂಗ ಹೇಳತ್ ಯಾವ ಕಲಿಸಿ ಕೊಟ್ಟಾನ ಮೊದಲು ಅವನು ತಗೊಂಡ ಬಾಯಿಲಿ.
ಹಾ ಹಾ ಬೇಕಲ್ಲ.
ನಿನಗ ಯಾವ ಕಲಿಸ್ಯಾನಲ್ಲ ಅವನ ಕರ್ಕೊಂಡು ಬಾ. ಯಾಕಂದ್ರ ಓ ಓಂ ಓಂ ಅನ್ನುವಂಥ ಶಬ್ದ ಎಲ್ಲ ಗಂಡ ಆಗಲಕ್ಕ ಸಾಧ್ಯ ಇಲ್ಲ.
ಹಾ ಹಾ ಏನಿಲ್ಲ.
ಸಣ್ಣ ಉದಾಹರಣೆ ಕೊಡ್ತಾನೆ ಕೇಳು.
ಹೆಂಗ?
ನಾನು ಮಾಡ್ಕೊಳಕ್ಕಿಂತ ಮೊದಲು, ನಾನು ಕಟ್ಕೊಳಕ್ಕಿಂತ ಮೊದಲು ಸಸಾರ ಕರೆ ಮಾಡೋದೇನು ನಾಲ್ಕು ಮಂದಿಯಾಗ ಬಂದಿಲ್ಲ.
ಹಾ ಸಸಾರ ಹಾ ಏನಿಲ್ಲ.
ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೆಂಗ?
ಪರಮಾತ್ಮ ಇದ್ದ ತಳದಾಗಂದಿ ಇದ್ದು ಮಾಡೋದೇನು ಕೆಲಸಕ್ಕಿದ್ದಿದ್ದಿಲ್ಲವ.
ಹಾ ಹಾ ಬೇಕಲ್ಲ. ಏನಿಲ್ಲ.
ನಾಲ್ಕು ಮಂದಿ ಆಗಿಲ್ಲ, ಹಿರಿಯತನಕ್ಕಿಲ್ಲ.
ಏನಿಲ್ಲ.
ನಾ ಬರೋಕ್ಕಿಂತ ಮೊದಲು ನಿನ್ನ ಕೆಲಸ ಇಲ್ಲ, ನಿನ್ನಲ್ಲಿ ಕಾಮ ಉತ್ಪತ್ತಿ ಆಗೋ ತಾಕತ್ತಿಲ್ಲ.
ಹಾ ಏನಿಲ್ಲ.
ಯಾವಾಗ ನನ್ನ ತಾಯಿ ಯಾವ ಈ ಇಚ್ಛಾಶಕ್ತಿ ಆಗಲಿ, ನಿರ್ಮಾಶಕ್ತಿ ಆಗಲಿ, ಆದಿಶಕ್ತಿ ಆಗಲಿ, ಅನಾದಿ ಆಗಲಿ, ಆದಿ ಆದಕಿನೂ ಹಾಕಿನ, ಅನಾದಿ ಆದಕಿನೂ ಹಾಕಿನ, ಬಡ್ಡಿ ಬುನಾದಿಗೆ ಬಣ್ಣ ಕೊಟ್ಟಕಿನೂ ಹಾಕಿನ.
ಏನ್ ಮಾಡ್ಯಾಳ? ಹಾ ಹಾ ಹೌದ್ ಹೌದು. ಹೌದ್ ಹೌದ್ರಿ.
ಯಾಕಂದ್ರ ತಮ್ಮ ಇಂಥದೆಲ್ಲ ಆಗೈತಿ.
ಹಾ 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 ಹಾ
ಯಾವಾಗ ಬಂದ ಒಣ್ಣ ಒಂದು ಹೆಣ್ಣ ಹೆಣ್ಣ ಯಾವಾಗ ತಯಾರಾತ ನೋಡು, ಆವಾಗ ನೀ ಪಬ್ಲಿಕ್ ಬಂದು ಇರ್ಲಿಕ್ಕ ನಿನ್ನ ಕೆಲಸ ಇಲ್ಲ.
ಏನಾಗ್ಯದ ಅವಾಗ? ಏನಿಲ್ಲ.
ಅದೀನಿ ಕರೆ ಮಾಡೋದೇ ನಿನ್ನಲ್ಲಿ ಆ ತತ್ವ ಇಲ್ಲ.
ಹೆಂಗ? ಏನಿಲ್ಲ.
ಅದ ಒಂದು ನಮ್ಮ ತಾಳಿನ ಮಾಸ್ತರ್ ಒಂದು ಮಾತಂದು ನೋಡಿ ನಕ,
ಹಾ ಹಾ ಏನತ್ತಾರು?
ಸಾಧು ಯಾರಿಗನ್ನಲ್ಲಿ ಚೋದು ಯಾನು ಅನ್ನಗಿಲಿ, ಎರಡುದರ ನಡುವೆ ಹಿಜಡ ಯಾರಿಗನ್ನಲ್ಲಿ.
ಹಾ ಹಾ ಹಂಗ.
ತಳದಾಗ ನೀ ಅವನ ಇದ್ದಿ, ಆ ಕೆಲಸ ನಿನ್ನಲ್ಲಿ ಇದ್ದಿದ್ದಿಲ್ಲ.
ಹೌದ್ ಹೌದ್ರಿ. ಏನಿಲ್ಲ.
ಹತ್ತು ವರ್ಷದ ಕೂಸು ಇರ್ತೈತಿ, ಅದು ಒಂದು ಗಂಡ ಭಾಳ ದೂರ ಬೇಡ ಇಲ್ಲಿ ಕೂತದಲ್ಲ,
ಹಾ ಹಾ
ಇದು ಒಂದು ಗಂಡ ಅದ.
ಹಾ ಹಾ ಗಂಡ ಐತ್ರಲ್ಲ.
ಇದಕ್ಕೂ ಗಂಡ ಕೂಸ ಅಂದಾರು. ಇಪ್ಪತ್ತೊಂದು ವರ್ಷ ಆದದ ಹುಡುಗ ಗಂಡ ಕೂಸ ಅಂದಾರು.
ಏ ಅಂದಾರ್ಲೆ?
ಮತ್ತೆ ಹತ್ತು ವರ್ಷ ಇಪ್ಪತ್ತೊಂದು ವರ್ಷ ಆದ ಬಳಕ ಇರುವಂತ ತಾಕತ್ ಹತ್ತು ವರ್ಷದ ಕೂಸು ಗಂಡ ಕೂಸಿದ್ದಾಗ ಯಾಕೆ ಇರಂಗಿಲ್ಲ?
ಏನಾಗ್ತದ? ಹಾ ಇರ್ಬೇಕಾಗಿತ್ತಲ್ಲ ಅವಾಗೂ.
ಖಾನ ಬರಿಯಾಗಿರಂಗಿಲ್ಲ, ಒಳಗ ಎಲ್ಲ ಕೆಲಸ ಇರಂಗಿಲ್ಲ, ಅದಕ್ಕೆ ನೀ ಮುಂದಕ್ಕೆ ಬರಂಗಿಲ್ಲ, ನಿನ್ನಲ್ಲಿ ಆ ದಗದಿಲ್ಲ.
ಏನಿಲ್ಲ. ಹಾ ಹಾ ಇಲ್ಲ.
ಅದಕ್ಕೆ ತಮ್ಮ ಕೂಡ್ರಿ ಅವ್ರಿಗೆ ಒಂದು ಚಾನ್ಸ್ ಏನೇನು ಹೇಳ್ತಾರೋ.
ಹೆಂಗ? ಹಾ ಹಾ
ಮತ್ತ ಲಿಂಗ ನನ್ನ ನನ್ನ ಮೇಟಿಗೆ ಹಚ್ಚಾನತಿವ ಹುಚ್ಚ ಪ್ಯಾಲಿ.
ಹಾ ಹೇಳತಾನ. ಹಾ ಹಾ
ನಿಮ್ಮ ಸತ್ಯವಾನನ ಪ್ರಾಣ ತಗೊಂಡು ಹೋಗಿದ್ದ ಯಮಲೋಕಕ್ಕ ಯಮರಾಜ.
ಹಾ ಹಾ
ಯಾವ ಗಂಡ ದೇವರು ಒಬ್ಬರೇ ಹೋಗಿದ್ದನಲ್ಲಿ?
ಏ ಹೋಗ್ಬೇಕಾಗಿತ್ತಲ್ಲ ಇವ್ರ.
ಯಾವ ನನ್ನ ತಾಯಿ ಸತ್ಯವಾನ ಸಾವಿತ್ರಿ ಯಮಲೋಕಕ್ಕೆ ಹೋಗಿ ಯಮರಾಜನ ಸಂಗಟ ಹೊರ್ಯಾಡಿ ತನ್ನ ಗಂಡನ ಪ್ರಾಣ ಮರಳಿ ತನ್ನ ಮೇಟಿಗೆ ಹೆಚ್ಚಿ ಬಿಟ್ಟಾಳ.
ಏನ್ ಮಾಡ್ಯಾರ? ಹಾ ಹಾ
ಜಗದಾಗ ಸತ್ಯವಾನ ಸಾವಿತ್ರಿ ಅಂತ ಜಯ ಗಳಿಸ್ಯಾಳ.
ಹೌದ್ ಹೌದ್ರಿ.
ಮತ್ತ ನನ್ನ ತಾಯಿ ಶಾಂಡ್ಲಾದೇವಿ ಕುಷ್ಠರೋಗ ಹತ್ತಿ ನೆಳತ್ತಿತ್ತಿದ ಮಂಡ ಕಾಲಿನ ಗಂಡ ಸುಮ್ಮ ಕುಂಡ್ಲಿಲ್ಲ, ಬುಟ್ಟಿ ಒಳಗ ಮಾಂಡವ ಋಷಿ ನೆತ್ತಿಗೆ ಒದ್ದ.
ಏನ್ ಮಾಡ್ಯಾರ ಶಾಂಡ್ಲಾದೇವಿ? ಏನಾತ ಅವಾಗ? ಹಾ
ಮಾಂಡವ ಋಷಿ ಶ್ರಾಪ ಕೊಟ್ಟ, ನನ್ನ ನೆತ್ತಿಗೆ ಯಾವ ಒದ್ದಾನಲ್ಲ ಸೂರ್ಯ ಉದಯ ಆಗೋದ್ರೊಳಗಾಗಿ ಆ ಮಗನ ಪ್ರಾಣ ಹೋಗ್ಲಿ ಅಂತೇಳಿ ಶ್ರಾಪ ಕೊಟ್ಟ.
ಹಾ ಹಾ ಹೊತ್ತು ಹೊಂಡದ್ರಾಗ ಸಾಯಿಲ್ಲ ಅವ.
ಹೊತ್ತು ಉದಯ ಆದ್ರ ಸಾಕು ಪ್ರಾಣ ಹೋಗ್ಲತ್ತ ಶ್ರಾಪ ಕೊಟ್ಟ.
ಹೌದ್ ಹೌದ.
ಶಾಂಡ್ಲದೇವಿ ವಿಚಾರ ಮಾಡ್ತಾಳ, ಋಷಿ ಆಡಿದ ಮಾತು ಹುಸಿ ಹೋಗಂಗಿಲ್ಲ, ಜರ್ ಕರ್ತ ಸೂರ್ಯ ಉದಯ ಆದ್ರ ನನ್ನ ಗಂಡನ ಪ್ರಾಣ ಹೋಗುವಂಗಿತ್ತಂದ್ರ, ಏ ಸೂರ್ಯದೇವ ನೀ ಉದಯ ಆದ್ರ ನನ್ನ ಗಂಡನ ಪ್ರಾಣ ಹೋಗುವಂಗಿತ್ತಂದ್ರ ಉದಯ ಆಗ್ಲಕ್ ಹೋಗಬೇಡ ಅಂತ ಹೇಳಿ ಸೂರ್ಯದೇವ ಗಾಣಿ ಇಟ್ಟಳು.
ಏನತ? ಹಾ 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 ಏನತಾರು? ಹಾ ಹಾ ಅವಾಗ ಏನಾತು?
ಮೂರು ದಿವಸ ಉದಯ ಆಗಿದ್ದಿಲ್ಲ ನಿನ್ನ ಸೂರ್ಯದೇವ.
ಉದಿ ಆಗಿಲ್ಲ.
ಮತ್ತ ಆಕಿ ಸೂರ್ಯನ ತರಬೇಳ ಅಂತೇಳಿ ನೀವೊಂದು ನಾಯಿ ಚೌ ಬಿಡ್ತೀವಿ, ನಿನಗೆ ತರಬುತ್ತೇನ ಇದು?
ಇವಕ್ಕೆ ನಿಂದಿರ್ತೈತಿ ನಾಯಿ?
ಸೂರ್ಯನ ತರಬು ತಾಕತ್ತ ನನ್ನಲ್ಲಿ ಆಗ್ಯದ.
ಆಗ್ಯದ.
ನಿಮ್ಮ ಅಪ್ಪಗೊಂದು ನಾಯಿ ಚೌ ಬಿಡ್ತಾನೆ, ಇದು ಮಸೂತಿ ಊರಾಗಿಂದ ಒಂದು ಕಂಬೋಗಿ ಊರ್ ತಕ ನೋಡು ತರಬುತ್ತಿಯ ನೋಡ್ತಾನಿ.
ಹಾ ಏ ಇವಂಗ ನಿಂದಿರ್ತೈತಿ?
ಏ ತಮ್ಮ, ನಿನಗೊಂದು ಜಂಡುಡಿ ಮಾತು ಹೇಳ್ತಾನೆ ಕೇಳು.
ಹಾ ಹಾ ಇವನು ಹೇಳ್ಯಾನ್ರಲ್ಲ, ನಿಮ್ಮ ಕ್ವಾಳಿಗೆ ಕಟ್ಟ್ಯಾರ ತಾಳಿ.
ಸು ಏನಂತ ಹೇಳಿ? ಹಾ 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 ಹಾ
ಹಾ ಆ ಕಡೆ ಈ ಕಡೆ ಕರಿಮಸಿ ಹತ್ತಲಾರ್ದ ಬಾಳೆ ಮಾಡದ ಕರಿಮಣಿ ಹಾಕ್ಯಾರ.
ಏ ಇದು ಎಲ್ಲ ಬಿಡು, ಅವಂಗ ಹತ್ತು ಲಗ್ನ ಆಗ್ಲಕ್ ಪರ್ಮಿಷನ್ ಐತತ್ರಿ.
ಹ್ಞೂ ಹ್ಞೂ ಹೇಳ್ತಾನು.
ಹೆಂಗ ಹತ್ತಾಗ್ಲಕ್ ನನಗೆ ಪರ್ಮಿಷನ್ ಐತಿ, ನೀವು ಒಂದು ಬಿಟ್ಟು ಎರಡನೇದಕ್ಕೆ ನೀವು ಉಡಿಕೆ ಹುಚ್ಚ ಪೇಲಿ ನಾಚಿಕೆ ಬರಂಗಿಲ್ಲ ಜನ್ಮಕ್ಕೆ ಗಂಡ ಹಾಡೋರಿಗೆ.
ಹಾ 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 ಯಾಕ?
ಅಲ್ಲೋ, ಒಂದು ಬಿಟ್ಟು ಹತ್ತು ಲಗ್ನ ಆಗಿನ ಅಂತ ಹೇಳ್ದಿ, ನೀ ಹತ್ತರ ಲಗ್ನ ಆಗು, ಒಂದು ಇಪ್ಪತ್ತರೇ ಆಗು, ಆಗಬೇಕು.
ಹಾ ಹಾ ಹೇಳ್ತಾನು. ಹಾ ಹಾ
ಮತ್ತ ನನ್ನಂಥದೊಂದು ಹೆಣ್ಣಿನ ಆಗ್ಬೇಕಲ್ಲ.
ಏ ಮತ್ತ ಹೆಣ್ಣ ಬೇಕ?
ಯಾ ನನ್ನ ಬಿಟ್ಟು ಏನ ಮಗಲಾಗಿರಿ ಕೂತಾನ ಇವನದು ತಗೊಂಡು ಮಾಡ್ತೀವೋ ಲಗ್ನ ಮಾಡೋದ ಮತ್ತೆ ಮಾಡ್ತೀವ ಅಂದ್ರೆ ನೀ ಏನ್ರ ತಿಳಿದಿ ಮತ್ತ.
ಹಾ ಅವ್ರಿಬ್ರು ಆಗ ಅಲ್ಲೇ. ಹಾ ಹಾ
ನೀ ಹತ್ತು ಲಗ್ನ ಆದ್ರೂ ಮತ್ತೆ ನನ್ನಂಥದ ನಾ ಇರ್ಲಿಕ್ಕ ಕೇಳ್ಕತ್ತಮ್ಮ ನಾಟಕ ಬಂದದ ನಿಂದು.
ಹಾ ಹಾ ಹಂಗೆ ಹಂಗ.
ಏ ತಮ್ಮ, ಅವಂಗೊಂದು ಭ್ರಮೆ ಆಗ್ಯದಯ್ಯಪ್ಪ, ನಾ ಬಹಳ ದೊಡ್ಡವನ ಹೆಚ್ಚಿನವ.
ಹಾ ಹಾ ಏನತ್ತ? ಎಲ್ಲಿ ದೊಡ್ಡವನಿ?
ಎದರಾಗ ದೊಡ್ಡವದಿ?
ಎದ್ರಾಗ ದೊಡ್ಡವದಿ ಆಧಾರ ಹಿಡಿದು ಹೇಳ.
ಆಧಾರ ಹಿಡ್ಕೊಂಡ ಬಾ. ಅಯ್ಯೋ ಉಮಾ ಕೂಡಿ ಮತ್ತೆ ಎಲ್ರ ಲಿಂಗ ಅಂದ್ರೆ ಎಲ್ಲ ಗಂಡ ಐತೆ ತಿಳಿದೇನ?
ಹಂಗೆ ಹಂಗ.
ಲಿಂಗ ಎಲ್ಲ ಗಂಡ ಆಗ್ಲಕ್ಕ ಸಾಧ್ಯ ಇಲ್ಲ.
ಎಲ್ಲೆಲ್ಲ
ಮ್ಯಾ ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೆಂಗ?
ಆ ಲಿಂಗದ ಕೆಳಗ ಲಕ್ಷ್ಮಿ ಜಲ ಕೆಳಗ ಯಾನೈತೆ ಅದ ಜಲಾರಿ ಹಿಡ್ಕೊಲಾಕ ಯವನಿ ಆಕಾರ ಜಲಾರಿ ಐತೆ ಅನ್ಲೇ ನಿನ್ನ ಲಿಂಗ ಬಂದ ಅದ್ರ ಮ್ಯಾಗ ಗಜ ಉರಿ ಅದ.
ಹಾ ಹಾ ಗಜ ಊರ್ಯದ.
ಮ ಕೆಳಗ ಜಲ ನೀರು ಜಲಾರಿನ ಇರ್ಲಿಕ್ಕಂದ್ರ ಹೆಗಲ ಮ್ಯಾಗ ಇಟ್ಕೊಂಡು ತಿರುಗ್ತಿದ್ರಿ ಮೂರು ಮಂದಿ ಲಿಂಗ ತಗೊಂಡು.
ಹಾ ಹಾ ಲಿಂಗ.
ಎಲ್ಲಿ ಅದ ಅದು? ಆರೇಣ ಇವ್ ಕುಸ್ತಿಯಾಗ ದೊಡ್ಡ. ಹ್ಞೂ ನನಗೊಂದು ಮಾತು ನಾನು ನೀವಳೆ ಹೌದು ಲಕ್ಷ್ಮಣಣ್ಣ ಏನಂತ ಹೇಳಿ ಇವ್ ಏನಂದ ನನಗೆ ಗೊತ್ತೇನ್ರಿ?
ಹಾ ಹಾ ಏನ ಹೆಂಗ? ಏನಂದಾನು?
ಏ ಕೋರ್ಟ್ದಾಗ ನೀ ಪಿಯೂನಿರು, ನೀ ಜಡ್ಜಿರು, ನೀ ಏನು ಬೇಕಾದಿರು ಮತ್ತ ನೀ ಕೆಳಗತ್ತು.
ಹಾ ಹಾ ಏನ್ ಬೇಕಾದಿರ ನೀ ಸಂಜೆ ಮಾಡಿ ತೆಳಗ ಅಂತ ಹೇಳ್ತಾನ.
ಅವ್ ಈ ಮಾತು ಸುರೇಶ ಅನಬಾರ್ದಾಗಿತ್ತು.
ಹಾ ಹಾ
ಇರ್ಲಿಲ್ಲ ಅವನಂತಿನ ಹೋಗ್ಲಿ.
ಹಾ
ನಿನಗೆ ನೀ ಎಲ್ರಿ ಎಲ್ಲಾರು ಯಾರೇ ಗಪ್ಪ ಕೂತಾರ ನಾಚ ತಿಳ್ಕೊಂಡಿರ್ಬೇಕು, ನಿನ್ನ ಮಣ್ಣು ಕೊಡ್ತಾನ ಮಣ್ಣು.
ಹಾ ಹಾ ಏನತ?
ಏನಂತ ಹೇಳಿ ನೀ ಎಟ್ಟು ಮಾಡ್ರು ಮಾತು ತೆಳಗಲ್ಲ ನಿನ್ನ ಕೆಲಸ ಆತ.
ಹಾ ಹೇಳ್ತಾನು.
ನಾವೊಂದು ಮಾತು ಅನಬಾರ್ದನಿ ಅಂದ್ರೆ ಎಲ್ಲಿ ಹೋಗ್ತೈತಿ ಅದು?
ಹೆಂಗ?
ಏನ ಎಟ್ಟು ಮಾಡ್ರು ಕೆಳಗತನು ಮಾತು ನನಗೆ ಮಾತಾಡಿದಿ.
ಹಾ ಮಾತಾಡ್ಯಾನು.
ನೀ ಎಟ್ಟು ಮಾಡ್ರು ನಿನ್ನ ತೆಳಗತ್ತಿ ನಿನ್ನ ತಲಿ ತೆಳಗ ಮಾತನ ಏನು ಮಾಡ್ರು ನನ್ನ ತಲಿ ಮ್ಯಾಲ ಕಿಮ್ಮತ್ ಬರತ್ತ ಹೋತ ತಿನ್ನಿದ್ರೆ ಕಿಮ್ಮತ್ ಉಳಿತೈತಿ ನಿಮ್ಮದು ಮೂರು ಮಂದಿದು
ಹಾ ಮ್ಯಾಲ ಎಲ್ಲೆಲ್ಲ.
ಮತ್. ಹೌದು ಹೊಡಿಯತ್ತನ ಹೌದಾ ಹುಲಿಯ.
ಹಳಿದಾದ್ರೂ ಹುಳಿಯಾಗಿಲ್ಲ ನೋಡ್ತಮ್ಮ. ಇನ್ನ
ಹ್ಮ್ ಐತೆ.
ಆ ಮುತ್ಯ ನೋಡಂಡ್ಲೆ ಒಂದ್ ನೆನಪಾಗ್ಯದ ತಮ್ಮ.
ಹೆಂಗ?
ಮುತ್ಯಗಳಲ್ಲಾಕತ್ಯಾರ ಏನಂತ ಹೇಳಿ.
ಏನತ?
ಹೌದು ಹೊಡಿ ಅಂದ್ರು. ನಮ್ಮಲ್ಯಾಗ ಒಂದ್ ದಗದಾಗಿತ್ರಿಪ್ಪ, ನಮ್ಮ ಅಂದ್ರೆ ಫ್ಯಾಮಿಲಿ ಒಳಗೆ ಆದದ್ದು ಒಂದ್ ದಗದ.
ಹಾ, ಏನಾಗಿತ್ತು?
ನಾ ಹೆಂಗ ವಿಶೇಷ ಅಂದ್ರೆ ನಾನು ದೈವದೊಳಗೆ ಯಾವ ಮಾತು ಮುಚ್ಚಿಡಂಗಿಲ್ಲ, ವಿಶೇಷ ಹೇಳ್ಬಿಟ್ಟಿರ್ತನು.
ಹಾ, ಹೇಳ್ರಲ್ಲ.
ನನ್ನ ಜೀವನ ಚರಿತ್ರೆ ಆಗ್ಲಿ ಇನ್ ದುನಿಯಾ ಏನಾಗ್ಲಿ ಮುಚ್ಚಿಡಂಗಿಲ್ಲ.
ಹಾ
ಏನಾಗಿತ್ತಮ್ಮ, ಆಯಿ ಮುತ್ಯ ಆಯಿ ಮುತ್ಯಗಳು ಹೇಳನ್ಲೆ ಹೌದು ಹೊಡಿ ಬಿಡಬೇಡ ಅನ್ನೋತಂದ್ರಲ್ಲ ತಮ್ಮ.
ಹಾ ಹಾ
ನಮ್ಮಲ್ಲಿ ಮೂರ್ ಅಂಕಣ ಮನಿ ಅದ, ಹೊರಗೆ ಪಡಸಾಲಿ ಹೊರಗೆ ಮುತ್ಯ ಕೂತಿತ್ತು, ಒಳಗೆ ಆಯಿ ಕೂತಿದ್ರು.
ಹಾ, ಏನಾತ್ರಿ?
ಇವು ಎರಡು ತರ ನಡ್ಬಾರ್ಕ ನಾ ಕೂತಿದ್ದೆ.
ಹಾ ಹಾ, ಏನಾತ ಅವಾಗ?
ಅಲ್ಲಿ ಒಂದು ಸಿಗ್ನಲ್ ಇಟ್ಟು ಚಂದ ಇತ್ರಿ.
ಹೆಂಗಿತ್ತು ಸಿಗ್ನಲ್?
ಆ ಆಯಿ ಗೋಣ ಮುತ್ಯ ಆಯಿ ಗೋಣ ಹೆಂಗ ಮಾಡ್ತಿತ್ತು, ಮುತ್ಯಾನ ಗೋಣ ಹೆಂಗ ಮಾಡ್ತಿತ್ತು.
ಹೆಂಗ್ ಹೆಂಗ್ ಮಾಡ್ಲತ್ತಿದೀವಿ ಗೋಣುಗಳ?
ನಮ್ಮ ಸಣ್ಣ ಒಳಗೆ ಹೆಂಗ ನಗ್ತದ ನೋಡ್ರಿ ಕಡಿ ಗೊತ್ತಾಗ್ಯದ ಅವ್ರಿಗೆ.
ಹಾ
ಹೌದು ಹುಲಿ ಅಂದ್ರ ಅವರು.
ಹಾ ಹಾ, ಹೆಂಗ
ಆಯಿ ಗೋಣ ಹೆಂಗ ಮಾಡ್ತಿತ್ತು, ಮುತ್ಯಾನ್ ಹೆಂಗ ಮಾಡ್ತಿತ್ತಪ್ಪ ಅಂದ್ರ, ಆಯಿ ಗೋಣ ಒಳಕ್ಕು ಏನ್ ಮಾಡ್ತಿತ್ತು, ಮನ್ಯಾಗ ಕೂತ್ಕೊಂಡು
ಹೆಂಗ ಮಾಡ್ತಿದ್ದು? ಏನ್ ಮಾಡ್ತಿತ್ತು ಆಯಿ ಗೋಣ?
ಈ ಟೈಪ್ ಗೋಣ ಹಾಕ್ತಿತ್ತು.
ಹಾ ಹಾ, ಮುತ್ಯಾನ ಗೋಣ.
ಮುತ್ಯ ಹೊರಗೆ ಕೂತಿತ್ತಲ್ಲ,
ಅವಂದ್ ಹೆಂಗ್ ಮಾಡ್ತಿತ್ತು ಗೋಣ?
ನಾವು ಅಲ್ಲ ನಂದು ಉಳ್ದಿಲ್ಲ.
ಆಯಿ ಗೋಣ ಯಾಕೆ ಹೆಂಗ್ ಮಾಡ್ತಿತ್ತು?
ನಾನ್ ನಡ್ಬಾರ ಕೂತಂದೆ, ಆಯಿ ನಿಂದರೆ ಹಿಂಗ ಮಾಡ್ತದ, ಮುತ್ಯ ಅಂದ್ರೆ ಹಿಂಗ ಮಾಡ್ತದ, ಏನಿದ ಮೈಮಾ ಅಂದೆ.
ಹಾ ಹಾ, ಅವಾಗ ಏನತ್ತಾಳ ಆಯಿ?
ಆಯ್ ಅಂದಳು, ಇದು ಕಂಬೋಗಿ ಮುದುಡ್ಯ ಹರಿದ್ದಾಗ ಭಾಳ ಹರಿದಾಡಿತ್ತು.
ಹಾ ಹಾ, ಮನಗಂಡ ಜಿಗಿದಾಡೈತಿ ಹರಿಯಿದ್ದಾಗ
ಬಾಯಿಗ ನೋಡ್ತ ನಿನ್ನ ತಲಾಕತ್ತೀನಿ ಕರೆ, ಅದೇನ್ ಮಾಡ್ಲಕತ್ತದ, ಅದು ನಂದೀಗ ಉಳ್ದಿಲ್ಲ, ನಾ ವಾಲಲಾಕತ್ತದ ತಂಗಿ, ಸಿಗ್ನಲ್ ಹಂಗದ ತಂದಳಕಿ.
ಏನ್ ಮಾಡ್ಲತ್ತದ?
ನಿಂದು ಒಮ್ಮೆ ಹಿಂಗ ಆಗೋದತ್ತೀನಿ ದಗದ.
ಹಾ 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 ಹಾ
ಅದಕ್ಕೆ ತಮ್ಮ ಇರ್ಲಿ, ಯಾಕಂದ್ರೆ ಇವೆಲ್ಲ ಒಂದೊಂದು ಮನರಂಜನೆ ಸುಮ.
ಹಾ ಹಾ,
ಯಾಕಂದ್ರೆ ಭಾಳ ಸಭಾ ಡಲ್ ಆಗಿತ್ತಪ್ಪ ಅಂತಂದ್ರೆ ಒಂದೊಂದು ಮಾತಿವ.
ಹೌದೌದ್ರಿ.
ಅದಕ್ಕೆ ಇರ್ಲಿ, ಅವರು ಶಾನೆ ಅದಾರ ತಮ್ಮ.
ಏ ಶಾನೆ ಅದಾರ.
ಅದಕ್ಕೆ ಹೇಳ ಅತ್ಯಾರ ಏನಕ್ಕು ನಾ ಅದ್ರ ಕುಸ್ತ್ಯಾವ, ನಾ ಇದ್ರ ಕುಸ್ತ್ಯಾವ ತಮ್ಮ.
ಏ
ಆ ಕುಸ್ತಿಗೆ ಅದ್ರ ಕೆಲಸ ಆಗಿಲ್ಲ,
ಅಲ್ಲಾರೇ ಹಂಗಾಗ್ತತಿ ಅವನು ಕೂಸ್ತಿ.
ಅಲ್ಲಿ ದಗದ ಬ್ಯಾರೆ ಅದ.
ಹಾ
ಇವು ಏನಾಗ್ಯದ್ರು ಬಸವಣ್ಣಗ ಮನ್ಯಾಗ ಮನ್ಯಾಗ ಅವನ ಸಂಗಡದ ಜಗಳಾಡಿ ಬಂದೇನ ಇಲ್ಲಿ ನಮ್ಮ ಸುತ್ತ ಅತ್ಯದಿ ಕಿರಿಕಿರಿಯ.
ಹಾ ಹಾ ಹಾ
ಅದಕ್ಕೆ ಅವಂಗೂ ಕೌಸ್ಗತ್ತಾನು, ನಾ ಹತ್ತಿರ ಕೌಸ್ಗತ್ತಾನವ.
ಹಾ ಹಾ, ಏನಾಗ್ತದ?
ಅದಕ್ಕೆ ತಮ್ಮ ನಡಿಲಿ ಕೂಡ್ರಿ ಅವ್ರಿಗೊಂದು ಸಂದ ಹೋಗ್ಲಿ.
ಏ ಕೂಡ್ರಲೆ. ಹಾ,
ಏ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲೆ.
ಬ್ಯಾಲೆ ಯಾಕ ಬಂದಿದೋ ಎಲೆ, ಯಾರ ಹೇಳ್ಯಾರೋ ಬ್ಯಾಲೆ, ಯಾರದೆ ಬರಬಾರದು ಎರವದ ಯಾವಲೆಯ, ಯಾರದೆ ಬರಬಾರದು ಎರವದ ಯಾವ.
ಏ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲೆ. ಕರಿಲಾರದೆ ಬರಬಾರ ಬಂದ ಇರುವುದು ಯಾವಲ್ಲಿ, ಕರಿಲಾರದೆ ಬರಬಾರ ಬಂದ ಇರುವುದು ಯಾವಲ್ಲಿ.
ಏ ಯಾಕ ಬಂದಿದೋ ಎಲೆ, ಯಾರ ಹೇಳ್ಯಾರೋ ಬ್ಯಾ, ಏ ಯಾಕ ಬಂದಿದೋ ಎಲೆ, ಯಾರ ಹೇಳ್ಯಾರೋ ಬ್ಯಾಲೆ, ಕರಿಲಾರದೆ ಬರಬಾರದು ಎರವದ ಯಾವಲೆ, ಹೇಳಲಾರದೆ ಬರಬಾರದು ಎರವದ ಯಾವಲೆ. ಆ
ಅಥಣಿಯ ಊರಲ್ಲಿ ದಿನ ಹುಟ್ಟತಾವ ಕ್ಯಾಲಿ ಅಥಣಿಯ ಊರಲ್ಲಿ ದಿನ ಹುಟ್ಟತಾವ ಕ್ಯಾಲಿ.
ದೇನ ಕ್ಯಾಲೆಯ ಮೂರಲೆಯ ಹೊಟ್ಟತಾವ ಕ್ಯಾಲೆಯ ವಿದ್ಯನ ಬಾಯಿಲೆ ಕೇಳಲಾಗೋದು ನಿಖಾಲೆಯ.
ಈ ವಿದ್ಯಾನ ಈ ವಿದ್ಯಾನ ಕೇಳಿದರ ಆಗೋದು ನಿಖ.
ವಿದ್ಯನ ಬಾಯಿಲೆ ಆಗೋದು ನಿಖಾಲೆಯ.
ಏ ವಾಸುದೇವ ಹೇಳಿದ್ದು ಕೇಳುವಾಲೆ.
ದೇವ ಹೇಳಿದ್ದು ಮಾತಕ ಕೇಳುವಲ್ಲಿ, ಹೇಳಿದ್ದು ಮಾತಕ ಕೇಳ.
ಆ ವಾಸುದೇವ ಹೇಳಿದ್ದು ಮಾತ್ಯಾಕ ಕೇಳುವಾಲೆ.
ಏ ಏ ಯಾಕ ಬಂದಿರೋ ಎಲೆ, ಯಾರ ಹೇಳ್ಯಾರೋ ಬ್ಯಾ- ಏ ಯಾಕ ಬಂದಿರೋ ಎಲೆ, ನಿನ್ನ ಯಾರ ಹೇಳ್ಯಾರೋ
ಏ ಯಾಕ ಬಂದಿದ್ಯೋ ಎಲ್ಲೆ, ನಿನಗ್ಯಾರ ಕರಿಸ್ಯಾರೋ ಬ್ಯಾಲೆ? ಕರಿಲಾರದೆ ಬರಬಾರ ಬಂದು ಇರುವುದು ಯಾವಲ್ಲಿ?
ಯಾವ ಹೇಳಲಾರದೆ
ಕರಿಲಾರದೆ ಬರಬಾರ ಬಂದು ಇರುವುದು ಯಾವಲ್ಲಿ?
ಆ.